ಓಂ ಶಾಂತಿ. ಮುರಳಿಯ ದಿನಾಂಕ 27/2/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸದಾ ತಂದೆಯ ನೆನಪಿನ ಚಿಂತನೆ ಮತ್ತು ಜ್ಞಾನದ ವಿಚಾರ ಸಾಗರ ಮಂಥನ ಮಾಡಿದಾಗ ಹೊಸ ಹೊಸ ಪಾಯಿಂಟ್ಸು ಹೊರಬರುತ್ತಿರುತ್ತೆ, ಖುಷಿಯಲ್ಲಿ ಇರುತ್ತೀರಾ. ಪ್ರಶ್ನೆ: ಈ ಡ್ರಾಮಾದಲ್ಲಿ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಚಮತ್ಕಾರ ಯಾರದಾಗಿದೆ ಮತ್ತು ಹೇಗೆ? ಉತ್ತರ: ಎಲ್ಲದಕ್ಕಿಂತ ದೊಡ್ಡ ಚಮತ್ಕಾರವಾಗಿದೆ ಶಿವ ತಂದೆಯದು. ಏಕೆಂದರೆ ಅವರು ಸೆಕೆಂಡಿನಲ್ಲಿ ದೇವತೆಗಳನ್ನಾಗಿ ಮಾಡುತ್ತಾರೆ. ಇಂತಹ ವಿದ್ಯಾಭ್ಯಾಸವನ್ನು ಓದಿಸುತ್ತಾರೆ. ಅದರಿಂದ ತಾವು ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ಪ್ರಪಂಚದಲ್ಲಿ ಇಂತಹ ವಿದ್ಯಾಭ್ಯಾಸ ತಂದೆಯ ವಿನಃ ಮತ್ತಾರೂ ಓದಿಸಲು ಸಾಧ್ಯವಿಲ್ಲ. ಎರಡನೇ ಪಾಯಿಂಟು, ಜ್ಞಾನದ ಮೂರನೆಯ ನೇತ್ರವನ್ನು ಕೊಟ್ಟು ಅಂಧಕಾರದಿಂದ ಪ್ರಕಾಶದಲ್ಲಿ ಕರೆದುಕೊಂಡು ಬರುವುದು, ಪೆಟ್ಟು ತಿನ್ನುವುದರಿಂದ ರಕ್ಷಿಸುವುದು ತಂದೆಯ ಕೆಲಸವಾಗಿದೆ. ಆದ್ದರಿಂದ ಅವರಂತಹ ಚಮತ್ಕಾರದ ವಂಡರ್ಫುಲ್ ಕಾರ್ಯವನ್ನು ಯಾರೂ ಮಾಡಲು ಸಾಧ್ಯವಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ ಮತ್ತು ಮಕ್ಕಳು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡು ತಂದೆಯಿಂದ ಕೇಳುತ್ತೀರಾ. ಹೇಗೆ ತಂದೆ ಗುಪ್ತವಾಗಿದ್ದಾರೆ, ಹಾಗೆಯೇ ಜ್ಞಾನವೂ ಸಹ ಗುಪ್ತವಾಗಿದೆ. ಕೆಲವರಿಗಂತೂ ತಿಳುವಳಿಕೆಯಲ್ಲೇ ಬರುವುದಿಲ್ಲ ಆತ್ಮ ಎಂದರೇನು, ಪರಮಾತ್ಮ ಏನಾಗಿದ್ದಾರೆ ಎಂದು. ತಾವು ಮಕ್ಕಳಿಗೆ ಪಕ್ಕಾ ಅಭ್ಯಾಸವಾಗಬೇಕು, ನಾವು ಆತ್ಮ ಆಗಿದ್ದೇವೆ. ತಂದೆ ನವಾತ್ಮರಿಗೆ ತಿಳಿಸುತ್ತಾರೆ. ಇದು ಬುದ್ಧಿಯಿಂದ ತಿಳಿದುಕೊಳ್ಳಬೇಕು ಮತ್ತು ಪಾತ್ರದಲ್ಲಿ ಬರಬೇಕು. ಬಾಕಿ ಕೆಲಸ ಕಾರ್ಯಗಳನ್ನಂತೂ ಮಾಡಲೇಬೇಕಾಗಿದೆ. ಕೆಲವರು ಕರೀತಾರೆ ಅಂದಾಗ ಅವಶ್ಯವಾಗಿ ಹೆಸರಿನಿಂದಲೇ ಯಾರನ್ನಾದ್ರೂ ಕರೀತಾರೆ ಅಲ್ವಾ? ಹೆಸರು ರೂಪ ಇದ್ದಾಗಲೇ ಮಾತನಾಡಲು ಅಥವಾ ಕರೆಯಲು ಸಾಧ್ಯ, ಏನೇ ಮಾಡಲು ಸಾಧ್ಯ. ಕೇವಲ ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು, ನಾವು ಆತ್ಮ ಆಗಿದ್ದೇವೆ. ಮಹಿಮೆ ಪೂರ್ತಿ ನಿರಾಕಾರ ತಂದೆಯದಾಗಿದೆ. ಒಂದು ವೇಳೆ ಸಾಕಾರದಲ್ಲಿ ದೇವತೆಗಳ ಮಹಿಮೆ ಇದ್ದಿದ್ದೇ ಆದರೆ ಅವರನ್ನ ಮಹಿಮೆಗೆ ಯೋಗ್ಯರನ್ನಾಗಿ ಮಾಡಿದವರು ತಂದೆಯಾಗಿದ್ದಾರೆ. ಮಹಿಮೆ ಯೋಗ್ಯರಾಗಿದ್ದೆವು, ಈಗ ಪುನಃ ತಂದೆ ಮಹಿಮೆಗೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಆದ್ದರಿಂದ ನಿರಾಕಾರ ತಂದೆಯದೇ ಮಹಿಮೆಯಾಗಿದೆ. ವಿಚಾರ ಮಾಡಲಾಗುವುದು. ತಂದೆಗೆ ಎಷ್ಟು ಮಹಿಮೆ ಇದೆ ಅಷ್ಟು ಅವರ ಸೇವೆಯೂ ಇದೆ. ಅವರು ಸಮರ್ಥರಾಗಿದ್ದಾರೆ, ಎಲ್ಲವನ್ನೂ ಮಾಡಬಲ್ಲರು. ನಾವಂತೂ ಬಹಳ ಸ್ವಲ್ಪ ಮಹಿಮೆ ಮಾಡುತ್ತೇವೆ, ಮಹಿಮೆಯಂತೂ ಶಿವ ತಂದೆಯದು ಬಹಳ ಇದೆ.
ಮುಸಲ್ಮಾನರು ಸಹ ಹೇಳುತ್ತಾರೆ, ಅಲ್ಲಾಹ ತಂದೆ ಈ ರೀತಿ ನಮ್ಮನ್ನು ತಯಾರು ಮಾಡಿದ್ದಾರೆ ಎಂದು. ಈಗ ಯಾರ ಮುಂದೆ ಪರಮಾಯಾಸದ್ರು ಅಂದರೆ ನಮ್ಮನ್ನು ತಯಾರು ಮಾಡಿದ್ರು ಅಥವಾ ಮಹಿಮೆ ಮಾಡ್ತಿದ್ದಾರೆ, ಪ್ರತ್ಯಕ್ಷ ಮಾಡ್ತಿದ್ದಾರೆ. ಮಕ್ಕಳ ಮುಂದೆ ತಂದೆ ಬಂದಿದ್ದಾರೆ, ತಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಅಲ್ಲಾಹ ಶಿವ ತಂದೆ ಬಂದು ಈ ರೀತಿ ತಯಾರು ಮಾಡ್ತಿದ್ದಾರೆ ಅಲ್ವಾ? ಯಾರ ಪ್ರತಿಯಾಗಿ ಮಾಡ್ತಿದ್ದಾರೆ? ತಾವು ಮಕ್ಕಳೇ ಇದನ್ನು ತಿಳ್ಕೊಂಡಿದ್ದೀರಾ, ಬೇರೆ ಯಾರಿಗೂ ಸಹ ಇದು ಗೊತ್ತಿಲ್ಲ. ಈಗ ತಮಗೆ ಗೊತ್ತಿದೆ, ಈ ಜ್ಞಾನವೇ ಮಾಯವಾಗ್ಬಿಟ್ಟಿತ್ತು. ಈಗ ಪುನಃ ತಂದೆ ಬಂದು ತಿಳಿಸ್ಕೊಡ್ತಾ ಇದ್ದಾರೆ. ಬೌದ್ಧರು ಈ ರೀತಿ ಹೇಳ್ತಾರೆ, ಕ್ರಿಶ್ಚಿಯನ್ನರು ಹೇಳ್ತಾರೆ. ಆದರೆ ಏನು ತಯಾರು ಮಾಡಿದ್ರು ಬಂದು ನಮ್ಮನ್ನು ಹೇಗಿದ್ದವ್ರು ಹೇಗೆ ಮಾಡಿದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ತಂದೆ ತಾವು ಮಕ್ಕಳಿಗೆ ತಂದೆ ಮತ್ತು ಆಸ್ತಿಯ ಬಗ್ಗೆ ತಿಳಿಸುತ್ತಿದ್ದಾರೆ. ಆತ್ಮನಿಗೆ ತಂದೆಯ ನೆನಪೇ ಮರೀಲಿಕ್ಕೆ ಸಾಧ್ಯ ಆಗಬಾರದು. ಆತ್ಮ ಅವಿನಾಶಿಯಾಗಿದೆ ಅಂದಾಗ ನೆನಪು ಕೂಡ ಅವಿನಾಶಿಯಾಗಬೇಕು. ತಂದೆಯು ಅವಿನಾಶಿಯಾಗಿದ್ದಾರೆ. ಗಾಯನವೂ ಇದೆ, ಅಲ್ಲ ಭಗವಂತ ಈ ರೀತಿ ಹೇಳಿದ್ರು, ಆದರೆ ಅವ್ರು ಯಾರು, ಏನು ಹೇಳಿದ್ರು ಏನೂ ತಿಳ್ಕೊಂಡಿಲ್ಲ. ತಂದೆಯನ್ನ ಕಲ್ಲು ಮುಳ್ಳಲ್ಲಿದ್ದಾರೆ ಅಂತ ಹೇಳಿಬಿಟ್ರು, ಮತ್ತೆ ತಿಳ್ಕೊಳ್ಳೋದು ಹೇಗೆ? ಭಕ್ತಿ ಮಾರ್ಗದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಈಗ ತಾವು ತಿಳ್ಕೊಂಡಿದ್ದೀರಾ, ಯಾರೆಲ್ಲ ಬರ್ತಾರೆ ಎಲ್ಲರೂ ಸತ್ತೋ ರಜೋ ತಮೋನಲ್ಲಿ ಬರಲೇಬೇಕು. ಕ್ರೈಸ್ತ, ಬುದ್ಧ ಯಾರೆಲ್ಲ ಬರ್ತಾರೆ ಅವರ ಹಿಂದೆ ಎಲ್ಲರೂ ಬರ್ತಾರೆ. ಆ ಧರ್ಮದ ಆತ್ಮಗಳು ಹತ್ತುವ ಮಾತಂತೂ ಇಲ್ಲವೇ ಇಲ್ಲ. ತಂದೆಯೇ ಬಂದು ಎಲ್ಲರನ್ನ ಮೇಲೆ ಕಳಿಸ್ತಾರೆ, ಹತ್ತಿಸ್ತಾರೆ. ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ, ಮತ್ತೆ ಬೇರೆ ಯಾರೂ ಕೂಡ ಸದ್ಗತಿ ಮಾಡಲಾಗುವುದಿಲ್ಲ. ಈಗ ತಿಳ್ಕೊಳ್ಳಿ, ಕ್ರೈಸ್ತ ಬಂದರು, ಯಾರಿಗಾದ್ರೂ ಕುಳಿತುಕೊಂಡು ತಿಳಿಸ್ಕೊಡ್ತಾರ? ಈ ಮಾತುಗಳನ್ನು ತಿಳಿದುಕೊಳ್ಳಲು ಒಳ್ಳೆಯ ಬುದ್ಧಿವಂತಿಕೆ ಬೇಕಾಗಿದೆ. ಹೊಸ ಹೊಸ ಯುಕ್ತಿಗಳನ್ನು ರಚಿಸಬೇಕು, ಪರಿಶ್ರಮ ಪಡಬೇಕು, ರತ್ನಗಳೇ ಹೊರಬರಬೇಕು ಬಾಯಿಂದ. ಆದ್ದರಿಂದ ತಂದೆ ಹೇಳುತ್ತಾರೆ, ವಿಚಾರ ಸಾಗರ ಮಂಥನ ಮಾಡಿ ಬರೆಯಿರಿ, ಮತ್ತೆ ಓದಿ ಏನೇನು ಮಿಸ್ ಆಗಿದೆ ಎಂದು. ಬಾಬಾರವರ ಪಾತ್ರ ಏನಿದೆ ಅದಂತೂ ನಡೆಯುತ್ತಾ ಇರುವುದು. ತಂದೆ ಕಲ್ಪದ ಮೊದಲಿನ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಾ? ಯಾರೆಲ್ಲ ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ ಅವರ ಹಿಂದೆ ಆ ಧರ್ಮದ ಆತ್ಮರು ಕೂಡ ಕೆಳಗೆ ಇಳಿಯಲೇಬೇಕು. ಯಾರನ್ನು ಅವರು ಮೇಲೆ ಕಳಿಸಲಾಗುವುದಿಲ್ಲ. ಹೇಗೆ ಕಳಿಸ್ಕೊಡ್ತಾರೆ? ಮೆಟ್ಟಿಲನ್ನ ಕೆಳಗೆ ಇಳಿಯುತ್ತಲೇ ಬರುತ್ತಾರೆ. ಮೊದಲು ಸುಖ, ನಂತರ ದುಃಖ. ಈ ನಾಟಕ ಬಹಳ ಚೆನ್ನಾಗಿ ತಯಾರಾಗಿದೆ. ವಿಚಾರ ಸಾಗರ ಮಂಥನ ಮಾಡುವ ಅವಶ್ಯಕತೆ ಇದೆ. ಯಾರ ಸದ್ಗತಿಯನ್ನು ಮಾಡಲು ಬರುವುದಿಲ್ಲ, ಮನುಷ್ಯರ್ಯಾರು ಕೂಡ ಮಾಡಲಾಗುವುದಿಲ್ಲ.
ಅವರು ಬರ್ತಾರೆ ತಮ್ಮ ಧರ್ಮ ಸ್ಥಾಪನೆ ಮಾಡಲು. ಧರ್ಮಸ್ಥಾಪಕರು ಯಾರೆಲ್ಲ ಬರ್ತಾರೆ? ಜ್ಞಾನ ಸಾಗರ ತಂದೆ ಒಬ್ಬರೇ ಆಗಿದ್ದಾರೆ, ಮತ್ತೆ ಬೇರೆ ಯಾರಲ್ಲೂ ಈ ಜ್ಞಾನ ಇಲ್ಲ. ಡ್ರಾಮಾದಲ್ಲಿ ಸುಖ ದುಃಖದ ಆಟ ಎಲ್ಲರಿಗಾಗಿ ಇದೆ. ದುಃಖಕ್ಕಿಂತಲೂ ಸಹ ಸುಖ ಜಾಸ್ತಿ ಇದೆ. ಡ್ರಾಮಾದಲ್ಲಿ ಪಾತ್ರವನ್ನು ಅವಶ್ಯವಾಗಿ ಅಭಿನಯಿಸಲೇಬೇಕು ಅಂದಾಗ ಅವಶ್ಯವಾಗಿ ಸುಖನೂ ಇರಬೇಕು. ತಂದೆ ದುಃಖವನ್ನು ಸ್ಥಾಪನೆ ಮಾಡುವುದಿಲ್ಲ. ತಂದೆಯಂತೂ ಎಲ್ಲರಿಗೂ ಸುಖವನ್ನೇ ಕೊಡುತ್ತಾರೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗುವುದು. ದುಃಖಧಾಮದಲ್ಲಿ ಶಾಂತಿ ಇರಲು ಸಾಧ್ಯವಿಲ್ಲ. ಶಾಂತಿ ಯಾವಾಗ ಸಿಗತ್ತೆ? ಯಾವಾಗ ವಾಪಸ್ ಮನೆಗೆ ಶಾಂತಿಧಾಮದಲ್ಲಿ ಹೋಗುತ್ತೇವೆ. ತಂದೆ ಕುಳಿತು ತಿಳಿಸುತ್ತಾರೆ, ಇದನ್ನು ಎಂದಿಗೂ ಮರೆಯಬಾರದು. ನಾವು ತಂದೆಯ ಜೊತೆಯಲ್ಲಿದ್ದೇವೆ. ತಂದೆ ಬಂದಿದ್ದಾರೆ ಅಸುರರಿಂದ ದೇವತೆಗಳನ್ನಾಗಿ ಮಾಡಲು. ಈ ದೇವತೆಗಳು ಸದ್ಗತಿಯಲ್ಲಿ ಇರುತ್ತಾರೆ ಅಂದಾಗ ಬಾಕಿ ಎಲ್ಲ ಆತ್ಮರು ಆ ಸಮಯದಲ್ಲಿ ಮೂಲವತನದಲ್ಲಿ ಇರುತ್ತಾರೆ. ಡ್ರಾಮದಲ್ಲಿ ಎಲ್ಲರಿಗಿಂತ ದೊಡ್ಡ ಚಮತ್ಕಾರ ಬೇಹದ್ದಿನ ತಂದೆಯದಾಗಿದೆ. ತಮಗ್ನ ದೇವತೆಗಳನ್ನಾಗಿ ಮಾಡುತ್ತಾರೆ. ವಿದ್ಯಾಭ್ಯಾಸದಿಂದಲೇ ತಾವು ದೇವಿ ದೇವತೆಯರಾಗುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಏನನ್ನು ತಿಳಿದುಕೊಳ್ಳುವುದಿಲ್ಲ. ಮಾಲೆಯನ್ನು ಜಪಿಸುತ್ತಾ ಇರುತ್ತಾರೆ. ಕೆಲವರು ಹನುಮಂತನನ್ನ ನೆನಪು ಮಾಡುತ್ತಾರೆ, ಇನ್ನು ಕೆಲವರು ರಾಮನನ್ನ ಕೃಷ್ಣನನ್ನ ಯಾರಿಗೆ ಯಾರು ಬೇಕೋ ನೆನಪು ಮಾಡ್ತಿರ್ತಾರೆ. ಆದರೆ ಆ ರೀತಿ ನೆನಪು ಮಾಡುವುದರಿಂದ ಏನು ಲಾಭ ಆಗತ್ತೆ? ತಂದೆ ಹೇಳುತ್ತಾರೆ, ಮಹಾರಥಿಗಳೆಂದು ಯಾರಿಗೆ ಹೇಳಲಾಗುವುದು? ಯಾರು ಆನೆಯ ಮೇಲೆ ಸವಾರಿಯನ್ನ ತೋರಿಸ್ತಾರೆ ಅವರಿಗೆ ಮಹಾರಥಿ ಅಂತ ಹೇಳುತ್ತಾರೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲಾದರೂ ಹೋದರೆ ಎಷ್ಟು ಮಹಿಮೆ ಮಾಡ್ತಾರೆ, ಎಷ್ಟು ಆಡಂಬರ ಮಾಡ್ತಾರೆ. ನೀವು ಬೇರೆ ಯಾರಿಗೂ ಮಹಿಮೆ ಮಾಡೋದಿಲ್ಲ, ಏಕೆಂದರೆ ಬಾಬರವರೇ ಮಹಾನ್ ಶ್ರೇಷ್ಠ ಗೊತ್ತಿದೆ ತಮಗೆ ಗೊತ್ತಿದೆ. ಈ ಸಮಯದಲ್ಲಿ ಪೂರ್ತಿ ವೃಕ್ಷನೇ ಜಡ ಜಡೀಭೂತವಾಗಿದೆ, ವಿಷದಿಂದ ಜನ್ಮ ಪಡ್ಕೊಳ್ತಾರೆ. ತಮಗೆ ಈಗ ಫೀಲಿಂಗ್ ಬರಬೇಕು, ಸತ್ಯಯುಗದಲ್ಲಿ ವಿಕಾರದ ಮಾತೇ ಇರುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನ ಪದಮ ಪದಂಪತಿಗಳನ್ನಾಗಿ ಮಾಡುತ್ತೇನೆ. ಸುಧಾಮ ಪದಂಪತಿ ಆದ್ರು ಅಲ್ವಾ? ಎಲ್ಲರೂ ತಮಗಾಗಿ ಮಾಡುತ್ತಾರೆ. ಏನು ಪುರುಷಾರ್ಥ ಮಾಡ್ತೀವಿ, ಪರಿಶ್ರಮ ಪಡ್ತೀವಿ, ಎಲ್ಲರೂ ಅವ್ರಿಗಾಗಿ ಮಾಡಿಕೊಳ್ಳುವಂತಹದ್ದು. ಬಾಬಾ ಹೇಳ್ತಾರೆ, ಈ ವಿದ್ಯಾಭ್ಯಾಸದಿಂದ ತಾವೆಷ್ಟು ಶ್ರೇಷ್ಠರಾಗುತ್ತೀರಾ. ಆ ಗೀತೆಯನ್ನ ಎಲ್ಲರೂ ಕೇಳ್ತಾರೆ, ಓದ್ತಾರೆ. ಈ ಬ್ರಹ್ಮ ತಂದೆಯು ಸಹ ಓದಿದ್ದರು. ಆದರೆ ಯಾವಾಗ ತಂದೆ ಕುಳಿತು ತಿಳಿಸಿದ್ರು ಆಗ ಇವರಿಗೆ ಆಶ್ಚರ್ಯವಾಯಿತು. ತಂದೆಯ ಗೀತೆಯಿಂದ ಸದ್ಗತಿಯಾಯಿತು. ಮನುಷ್ಯರು ಕುಳಿತು ಏನೆಲ್ಲ ಮಾಡಿದ್ದಾರೆ ಹೇಳ್ತಾರೆ, ಅಲ್ಲಾಹ ಈ ರೀತಿ ಹೇಳಿದ್ರು, ಆದರೆ ತಿಳ್ಕೊಳ್ಳೋದು ಏನೂ ಇಲ್ಲ. ಯಾರು ಅಲ್ಲಾಹ?
ದೇವಿ ದೇವತಾ ಧರ್ಮದವರೇ ಭಗವಂತನನ್ನು ತಿಳಿದುಕೊಂಡಿಲ್ಲ ಅಂದಾಗ ನಂತರ ಬರುವಂತಹವರು ಏನು ತಿಳ್ಕೊಳ್ತಾರೆ? ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆಯನ್ನೇ ತಪ್ಪು ಮಾಡಿದ್ದಾರೆ ಅಂದಾಗ ಬಾಕಿ ಅನ್ಯಶಾಸ್ತ್ರಗಳಲ್ಲಿ ಏನಿರತ್ತೆ? ಬಾಬ್ರೂರು ಏನು ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ, ಅದು ನಂತರ ಪ್ರಾಯಲೋಪವಾಗುವುದು. ಈಗ ತಾವು ತಂದೆಯಿಂದ ಕೇಳಿ ದೇವತೆಗಳಾಗುತ್ತಿದ್ದೀರಾ. ಹಳೆಯ ಪ್ರಪಂಚದ ಲೆಕ್ಕಾಚಾರವನ್ನು ಎಲ್ಲರೂ ಚುಕ್ತಾ ಮಾಡಲೇಬೇಕು ಮತ್ತು ಆತ್ಮ ಪವಿತ್ರವಾಗುವುದು. ಅವ್ರದ್ದು ಕೂಡ ಏನೋ ಲೆಕ್ಕಾಚಾರ ಇರುತ್ತೆ, ಅವರು ಚುಕ್ತ ಮಾಡಲೇಬೇಕಾಗುವುದು. ಯಾರೆಲ್ಲ ಧರ್ಮದ ಆತ್ಮಗಳಿದ್ದಾರೆ, ನಾವೇ ಮೊಟ್ಟ ಮೊದಲು ಹೋಗ್ತೇವೆ, ನಂತರ ಮೊಟ್ಟ ಮೊದಲು ಬರ್ತೇವೆ. ಬಾಕಿ ಎಲ್ಲರೂ ಶಿಕ್ಷೆಗಳನ್ನು ಅನುಭವಿಸಿ ಲೆಕ್ಕಾಚಾರವನ್ನು ಚುಕ್ತ ಮಾಡುತ್ತಾರೆ. ಈ ಮಾತುಗಳಲ್ಲಿ ಜಾಸ್ತಿ ಹೋಗಬಾರದು. ಮೊದಲು ನಿಶ್ಚಯ ಮಾಡಿಕೊಳ್ಳಿ, ಸರ್ವರ ಸದ್ಗತಿ ದಾತ ತಂದೆಯಾಗಿದ್ದಾರೆ. ಶಿಕ್ಷಕ ಗುರುನೂ ಸಹ ಅವರು ಒಬ್ಬರೇ ಆಗಿದ್ದಾರೆ. ಅವರಾಗಿದ್ದಾರೆ ಅಶರೀರಿ. ಆತ್ಮನಲ್ಲಿ ಎಷ್ಟು ಜ್ಞಾನವಿದೆ, ಜ್ಞಾನಸಾಗರ ಸುಖ ಸಾಗರ ಆಗಿದ್ದಾರೆ. ಎಷ್ಟು ಮಹಿಮೆ ಇದೆ ತಂದೆಯದು. ಅವರು ಆತ್ಮ ಆಗಿದ್ದಾರೆ, ಆದರೆ ಪರಮಾತ್ಮ ಆಗಿದ್ದಾರೆ. ಆತ್ಮವೇ ಬಂದು ಶರೀರದಲ್ಲಿ ಪ್ರವೇಶ ಮಾಡುತ್ತೆ. ಪರಂಪಿತ ಪರಮಾತ್ಮನನ್ನ ಬಿಟ್ಟರೆ ಮತ್ತಾವ ಆತ್ಮನ ಮಹಿಮೆಯು ಮಾಡೋದಿಲ್ಲ. ಬೇರೆ ಎಲ್ಲರೂ ಶರೀರಧಾರಿಗಳ ಮಹಿಮೆ ಮಾಡುತ್ತಾರೆ, ಆದರೆ ತಂದೆ ಪರಮಾತ್ಮ ಆಗಿದ್ದಾರೆ. ಶರೀರವಿಲ್ಲದೆ ಆತ್ಮನ ಮಹಿಮೆ ಒಬ್ಬ ತಂದೆಗೆ ಬಿಟ್ಟರೆ ಮತ್ತಾರಿಗೂ ಆಗುವುದಿಲ್ಲ. ಆತ್ಮನಲ್ಲಿಯೇ ಜ್ಞಾನದ ಸಂಸ್ಕಾರವಿದೆ. ತಂದೆಯಲ್ಲಿ ಎಷ್ಟು ಜ್ಞಾನದ ಸಂಸ್ಕಾರವಿದೆ. ಪ್ರೀತಿಯ ಸಾಗರ, ಜ್ಞಾನ ಸಾಗರ ತಂದೆ ಆಗಿದ್ದಾರೆ. ಆತ್ಮನಿಗೇನು ಮಹಿಮೆ ಮಾಡೋದು? ಕೆಲವ್ರದ್ದು ಮನುಷ್ಯರದಂತೂ ಏನು ಮಹಿಮೆನೇ ಇರೋದಿಲ್ಲ. ಶ್ರೀಕೃಷ್ಣ ಸತ್ಯಯುಗದ ಮೊದಲ ರಾಜಕುಮಾರ ಆಗಿದ್ದಾರೆ. ತಂದೆಯೇ ಬಂದು ಮಕ್ಕಳಿಗೆ ಆಸ್ತಿ ಕೊಡ್ತಾರೆ, ಅದಕ್ಕಾಗಿ ಅವರ ಮಹಿಮೆ ಗಾಯನವಾಗುವುದು. ಶಿವ ಜಯಂತಿ ವಜ್ರ ಸಮಾನವಾಗಿದೆ. ಧರ್ಮ ಸ್ಥಾಪಕರು ಬರುತ್ತಾರೆ, ಅವ್ರೇನು ಮಾಡ್ತಾರೆ ಈಗ ತಿಳ್ಕೊಳ್ಳಿ. ಕ್ರೈಸ್ತ ಬಂದರು, ಆ ಸಮಯದಲ್ಲಿ ಕ್ರಿಶ್ಚಿಯನ್ನರು ಇರಲೇ ಇರಲಿಲ್ಲ. ಯಾರಿಗೇನು ಜ್ಞಾನ ಕೊಡೋದವರು? ಆಮೇಲೆ ಹೇಳ್ತಾರೆ ಒಳ್ಳೆಯ ನಡತೆಯಲ್ಲಿ ನಡೆಯಿರಿ ಅಂದ್ಬಿಟ್ಟು. ಇದಂತೂ ಬಹಳ ಮನುಷ್ಯರು ತಿಳಿಸ್ತಾನೆ ಇರ್ತಾರೆ, ಚೆನ್ನಾಗಿರಬೇಕು, ಒಳ್ಳೆ ನಡತೆ ಇರಬೇಕು, ಒಳ್ಳೆ ಮ್ಯಾನರ್ಸ್ ಇರಬೇಕು ಅಂತ. ಬಾಕಿ ಸದ್ಗತಿಯ ಜ್ಞಾನವನ್ನು ಯಾರೂ ಕೊಡಲು ಸಾಧ್ಯವಿಲ್ಲ. ಎಲ್ಲರಿಗೂ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಸತೋ ರಶೋ ತಮೋನಲ್ಲಿ ಎಲ್ಲರೂ ಬರಲೇಬೇಕು. ಬರ್ತಿದ್ದಂತೆಯೇ ಕ್ರಿಶ್ಚಿಯನ್ನರು ಚರ್ಚ್ ಹೇಗೆ ತಯಾರು ಮಾಡ್ತಾರೆ, ಹೇಗೆ ತಯಾರಾಗುತ್ತೆ ಅವರದು? ಯಾವಾಗ ಅವ್ರು ಬಹಳ ಜನ ಆಗ್ತಾರೆ ಕ್ರಿಶ್ಚಿಯನ್ ಧರ್ಮದವರು, ಅವ್ರದ್ದು ಭಕ್ತಿ ಶುರುವಾಗತ್ತೆ. ಆಗ ಚರ್ಚ್ ತಯಾರು ಮಾಡ್ತಾರೆ. ಅದರಲ್ಲಿ ಬಹಳಷ್ಟು ಹಣನೂ ಬೇಕು, ಯುದ್ಧದಲ್ಲಿಯೂ ಕೂಡ ಹಣ ಬೇಕು. ತಂದೆ ತಿಳಿಸುತ್ತಾರೆ, ಇದು ಮನುಷ್ಯ ಸೃಷ್ಟಿಯ ವೃಕ್ಷವಾಗಿದೆ. ವೃಕ್ಷ ಎಂದಾದರೂ ಲಕ್ಷಾಂತರ ವರ್ಷದ್ದಿರತ್ತಾ? ಲೆಕ್ಕಾಚಾರ ಏನೂ ಇರೋದಿಲ್ವಾ? ಬಾಬಾ ಹೇಳ್ತಾರೆ, ಏ ಮಕ್ಕಳೇ, ನೀವೆಷ್ಟು ಬುದ್ಧಿಹೀನರಾಗಿದ್ದೀರಿ, ಈಗ ತಾವು ಬುದ್ಧಿವಂತರಾಗಿದ್ದೀರಾ. ಮೊದಲಿಂದಲೇ ತಯಾರಾಗಿ ಬರುತ್ತೀರಾ ರಾಜ್ಯ ಮಾಡಲು. ಒಂಟಿಯಾಗಿ ಬರ್ತಾರೆ ಅವರು, ಬೇರೆ ಧರ್ಮದವರು, ಧರ್ಮಸ್ಥಾಪಕ ಆತ್ಮ ಬರ್ತಾರೆ, ಮತ್ತು ಆ ಧರ್ಮದ ವೃದ್ಧಿ ಆಗತ್ತೆ. ವೃಕ್ಷದ ತಳಪಾಯ ದೇವಿ ದೇವತೆಗಳದಾಗಿದೆ. ಅನಂತರ 3 ಟ್ಯೂಬ್ಸು ಹೊರ ಬರುತ್ತೆ, ರೆಂಬೆ ಕೊಂಬೆಗಳು ಬರುತ್ತೆ. ಅನಂತರ ಚಿಕ್ಕ ಚಿಕ್ಕ ಮಠಪಂಥಗಳು ತಯಾರಾಗತ್ತೆ, ವೃದ್ಧಿ ಆಗತ್ತೆ, ಅವ್ರಿಗೆ ಸ್ವಲ್ಪ ಮಹಿಮೆ ಆಗತ್ತೆ. ಆದರೆ ಲಾಭ ಏನೂ ಇಲ್ಲ, ಎಲ್ಲರೂ ಕೆಳಗೆ ಬರಲೇಬೇಕು. ತಾವಂತೂ ಈಗ ಪೂರ್ತಿ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಹೇಳ್ತಾರಲ್ವ, ಗಾಡ್ is knowledgeful, ಭಗವಂತ ಜ್ಞಾನ ಪೂರ್ಣ ಆಗಿದ್ದಾರೆ. ಆದರೆ ಏನು ಜ್ಞಾನ ಕೊಡ್ತಾರೆ ತಂದೆ, ಇದು ಯಾರಿಗೂ ಗೊತ್ತಿಲ್ಲ. ತಮಗೆ ಈಗ ಜ್ಞಾನ ಸಿಗುತ್ತಿದೆ. ಭಾಗ್ಯಶಾಲಿ ರಥ ಅಂತೂ ಅವಶ್ಯವಾಗಿ ಬೇಕಾಗಿದ್ದಾರೆ. ತಂದೆ ಸಾಧಾರಣ ತನುವಿನಲ್ಲಿ ಬರ್ತಾರೆ, ಆಗಲೇ ಇವರು ಭಾಗ್ಯಶಾಲಿ ರಥವಾಗುತ್ತಾರೆ. ಸತ್ಯಯುಗದಲ್ಲಿ ಎಲ್ಲರೂ ಪದಮ ಪದಮ ಭಾಗ್ಯಶಾಲಿಗಳಿರುತ್ತಾರೆ. ಈಗ ತಮಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಇದರಿಂದ ತಾವು ಲಕ್ಷ್ಮೀನಾರಾಯಣರಾಗುತ್ತೀರಾ. ಜ್ಞಾನವಂತೂ ಒಂದೇ ಬಾರಿ ಸಿಗುವುದು. ಭಕ್ತಿಯಲ್ಲಂತೂ ಪೆಟ್ಟು ತಿನ್ನುತ್ತಿರುತ್ತಾರೆ, ಅಂಧಕಾರವಿದೆ. ಜ್ಞಾನ ದಿನವಾಗಿದೆ, ದಿನದಲ್ಲಿ ಪೆಟ್ಟು ತಿನ್ನುವುದಿಲ್ಲ. ಬಾಬಾ ಹೇಳ್ತಾರೆ, ಬಲೆ ಮನೆಯಲ್ಲಿ ಗೀತಾ ಪಾಠಶಾಲೆಯನ್ನ ತೆರೆಯಿರಿ. ಬಹಳಷ್ಟು ಜನ ಈ ರೀತಿ ಇರ್ತಾರೆ, ನಾವು ಜ್ಞಾನ ತಗೊಳ್ಳಲ್ಲ, ನಾವು ಈ ಜವಾಬ್ದಾರಿಯನ್ನು ತಗೊಳ್ಳೋದಿಲ್ಲ, ನಾವು ಜಾಗ ಕೊಡ್ತೀವಿ, ಸೇವೆಯಲ್ಲಿ ಸಹಯೋಗ ಕೊಡ್ತೀವಿ, ಮಾಡಿ ಅಂತ ಹೇಳ್ತಾರೆ. ಬಾಬಾ ಹೇಳ್ತಾರೆ, ಓಕೆ, ಇದು ಕೂಡ ಒಳ್ಳೆಯದೇ ಅಲ್ವಾ, ಜಾಗ ಕೊಡ್ತಾರೆ, ಏನಾದರೂ ವ್ಯವಸ್ಥೆ ಮಾಡಿಕೊಡ್ತಾರೆ ಸೇವೆ ಮಾಡಲಿಕ್ಕೆ, ಸರ್ವಿಸ್ ಮಾಡಲಿಕ್ಕೆ ಅಂದರೆ ಅವ್ರದ್ದು ಭಾಗ್ಯ ತಯಾರಾಗತ್ತೆ, ಅದಾದರೂ ಮಾಡಬಹುದು ಅಂತಾರೆ ಬಾಬ್ರವರು. ಇಲ್ಲಿ ಬಹಳ ಶಾಂತವಾಗಿ ಇರಬೇಕಾಗತ್ತೆ. ಇದಾಗಿದೆ ಪವಿತ್ರ ಅಂಶಗಳ ಕ್ಲಾಸು. ಇಲ್ಲಿ ಶಾಂತಿಯಲ್ಲಿ ತಾವು ತಂದೆಯನ್ನು ನೆನಪು ಮಾಡುತ್ತೀರಾ. ಈಗ ಶಾಂತಿಧಾಮಕ್ಕೆ ಹೋಗಬೇಕು. ಆದ್ದರಿಂದ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಸತ್ಯಯುಗದಲ್ಲಿ 21 ಜನ್ಮಗಳಿಗಾಗಿ ತಾವು ಸುಖ ಶಾಂತಿಯನ್ನು ಪಡೆಯುತ್ತೀರಾ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿ ಕೊಡುವವರಾಗಿದ್ದಾರೆ. ಇಂತಹ ತಂದೆಯನ್ನು ಫಾಲೋ ಮಾಡಬೇಕು. ಅಹಂಕಾರ ಬರಬಾರದು, ಅಹಂಕಾರ ಬೀಳಿಸುತ್ತದೆ. ಬಹಳಷ್ಟು ಧೈರ್ಯ ಸ್ಥಿತಿ ಬೇಕಾಗಿದೆ, ಮುನಿಸಿಕೊಳ್ಳಬಾರದು. ದೇಹಾಭಿಮಾನವನ್ನು ಆಟ ಎಂದು ಹೇಳಲಾಗುವುದು. ಬಹಳ ಮಧುರರಾಗಬೇಕು. ದೇವತೆಗಳು ಎಷ್ಟು ಮಧುರರಾಗಿರುತ್ತಾರೆ, ಎಷ್ಟು ಆಕರ್ಷಣೆ ಆಗುತ್ತೆ ಅವರನ್ನು ಕಂಡ್ರೆ.
ಬಾಬಾ ತಮ್ಮನ್ನ ಆ ರೀತಿ ತಯಾರು ಮಾಡುತ್ತಿದ್ದಾರೆ ಅಂದಾಗ ಅಂತಹ ತಂದೆಯನ್ನು ಎಷ್ಟು ನೆನಪು ಮಾಡಬೇಕು. ತಾವು ಮಕ್ಕಳು ಈ ಮಾತುಗಳನ್ನು ಬಾರಿ ಬಾರಿಗೂ ಸ್ಮರಣೆ ಮಾಡುತ್ತಾ ಹರ್ಷಿತರಾಗಬೇಕು. ಈ ನಿಶ್ಚಯ ಅಂತೂ ಇದೆ ಅಲ್ವಾ, ಈ ಶರೀರ ಬಿಟ್ಟು ಹೋಗಿ ಲಕ್ಷ್ಮಿ ಅಥವಾ ನಾರಾಯಣ ಆಗ್ತೀವಿ ಎಂದು ಮುಖ್ಯ ಗುರಿ ಉದ್ದೇಶದ ಚಿತ್ರವನ್ನು ಸನ್ಮುಖದಲ್ಲಿ ನೋಡಬೇಕು. ಮೊಟ್ಟ ಮೊದಲು ಅವರಿಗಂತೂ ಓದಿಸುವವರು ದೇಹಧಾರಿಗಳಿರ್ತಾರೆ, ಇಲ್ಲಿ ಓದಿಸುವಂತಹವರು ನಿರಾಕಾರ ತಂದೆಯಾಗಿದ್ದಾರೆ, ಆತ್ಮರಿಗೆ ಓದಿಸುತ್ತಾರೆ. ಈ ಚಿಂತನೆ ಮಾಡುವುದರಿಂದಲೇ ಖುಷಿಯಾಗತ್ತೆ. ಈ ನಶೆಯೂ ಇರಬೇಕು. ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ ಹೇಗಾಗುವುದು? ಇದು ಅದ್ಭುತವಾದ ಮಾತಾಗಿದೆ. ತಾವೇ ಕೇಳಿ ಧಾರಣೆ ಮಾಡಿಕೊಂಡು ನಂತರ ಅನ್ಯರಿಗೆ ತಿಳಿಸುತ್ತೀರಾ. ತಂದೆಯಂತೂ ಎಲ್ಲರನ್ನೂ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಬಾಕಿ ಇದನ್ನು ತಿಳಿದುಕೊಳ್ಳಬೇಕು. ವಿಶ್ವಕ್ಕೆ ಮಾಲೀಕರಾಗಲು ರಾಜ ಪದವಿಗೆ ಯೋಗ್ಯರು ಯಾರು ಆಗುತ್ತಾರೆ? ತಂದೆಯ ಕರ್ತವ್ಯವಾಗಿದೆ ಮಕ್ಕಳನ್ನು ಶ್ರೇಷ್ಠ ಮಾಡುವುದು. ತಂದೆ ಎಲ್ಲರನ್ನ ವಿಶ್ವಕ್ಕೆ ಮಾಲೀಕ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಾನು ವಿಶ್ವದ ಮಾಲೀಕ ಆಗುವುದಿಲ್ಲ, ಈ ಮುಖದ ಮೂಲಕ ಕುಳಿತು ಜ್ಞಾನ ಹೇಳುತ್ತೇನೆ. ಆಕಾಶವಾಣಿ ಅಂತ ಹೇಳುತ್ತಾರೆ, ಆದರೆ ಅರ್ಥ ತಿಳ್ಕೊಂಡಿಲ್ಲ. ಸತ್ಯವಾದ ಆಕಾಶವಾಣಿ ಇದಾಗಿದೆ. ತಂದೆ ಮೇಲಿಂದ ಬಂದು ಈ ಗೋಮುಖದ ಮೂಲಕ ತಿಳಿಸುತ್ತಾರೆ. ಈ ಮುಖದ ಮೂಲಕ ವಾಣಿ ಹೊರಬರುತ್ತೆ. ಮಕ್ಕಳು ಬಹಳ ಮಧುರರಾಗಿರಬೇಕಾಗಿದೆ. ಹೇಳ್ತಾರೆ ಬಾಬಾ ಇವತ್ತು ಟೋಲಿ ತಿನ್ನಿಸಿ ಅಂತ ಹೇಳಿ. ಬಹಳ ಮಧುರ ಮಕ್ಕಳು, ಒಳ್ಳೆ ಮಕ್ಕಳು ಹೇಳ್ತಾರೆ, ನಾವು ಮಕ್ಕಳು ಆಗಿದ್ದೀವಿ, ಸೇವಾದಾರಿಗಳು ಆಗಿದ್ದೀವಿ ಬಾಬಾ ಎಂದು. ಬಾಬರವರಿಗೆ ಬಹಳ ಖುಷಿ ಆಗತ್ತೆ ಮಕ್ಕಳನ್ನು ನೋಡಿ. ಮಕ್ಕಳು ತಿಳ್ಕೊಳ್ತಾರೆ, ಸಮಯ ಬಹಳ ಕಡಿಮೆ ಇದೆ, ಇಷ್ಟೆಲ್ಲ ಬಾಂಬ್ಸ್ ಎಲ್ಲ ತಯಾರು ಮಾಡಿಟ್ಟಿದ್ದಾರೆ, ಅದನ್ನು ಹಾಗೆ ಎಸಿತಾರೆ ಏನು, ಹಾಗೆ ಇಟ್ಟು ಬಿಡ್ತಾರಾ? ಇಲ್ಲ, ಕಲ್ಪದ ಮೊದಲು ಏನಾಗಿತ್ತು ಅದೇ ಆಗತ್ತೆ. ತಿಳ್ಕೊಳ್ತಾರೆ ವಿಶ್ವದಲ್ಲಿ ಶಾಂತಿ ಆಗಬೇಕು ಎಂದು. ಆದರೆ ಈ ಸುಮ್ಮನೆ ಹಾಗೆ ಹೇಗೆ ತಯಾರಾಗ್ಬಿಡತ್ತೆ? ವಿಶ್ವದಲ್ಲಿ ಶಾಂತಿ ನೀವು ಸ್ಥಾಪನೆ ಮಾಡ್ತೀರಾ, ನೀವೇ ವಿಶ್ವದ ರಾಜ್ಯ ಭಾಗ್ಯದ ಬಹುಮಾನವನ್ನು ಪಡೆದುಕೊಳ್ಳುತ್ತೀರಾ. ಕೊಡುವವರು ತಂದೆಯಾಗಿದ್ದಾರೆ. ಯೋಗ ಬಲದಿಂದ ತಾವು ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಶಾರೀರಿಕ ಬಲದಿಂದ ವಿಶ್ವದ ವಿನಾಶವಾಗುವುದು. ಶಾಂತಿಯ ಶಕ್ತಿಯಿಂದ ತಾವು ವಿಜಯ ಪಡೆಯುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಮ್ಮ ಸ್ಥಿತಿ ಬಹಳ ಧೈರ್ಯವಾಗಿ ಮಾಡಿಕೊಳ್ಳಬೇಕು. ತಂದೆಯನ್ನು ಫಾಲೋ ಮಾಡಬೇಕು. ಯಾವುದೇ ಮಾತಿನಲ್ಲಿ ಅಹಂಕಾರವನ್ನು ತೋರಿಸಬಾರದು. ದೇವತೆಗಳ ಹಾಗೆ ಮಧುರರಾಗಬೇಕು. ಎರಡನೇ ಪಾಯಿಂಟು, ಸದಾ ಹರ್ಷಿತರಾಗಿರಲು ಜ್ಞಾನದ ಸ್ಮರಣೆ ಮಾಡುತ್ತಾ ಇರಿ. ವಿಚಾರ ಸಾಗರ ಮಂಥನ ಮಾಡಿ. ನಾವು ಭಗವಂತನಿಗೆ ಮಕ್ಕಳು ಆಗಿದ್ದೇವೆ ಅಂದಾಗ ಸೇವಾದಾರಿಗಳು ಆಗಿದ್ದೇವೆ. ಈ ಸ್ಮೃತಿಯಿಂದ ಸೇವೆಯಲ್ಲಿ ತತ್ಪರರಾಗಿ ಇರಿ. ವರದಾನ, ಮನ್ಮನಾಭವದ ಜೊತೆ ಮಧ್ಯಾಜಿ ಭವದ ಮಂತ್ರ ಸ್ವರೂಪದಲ್ಲಿ ಸ್ಥಿತರಾಗಿರುವಂತಹ ಮಹಾನ್ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ತಾವು ಮಕ್ಕಳು ಮನ್ಮನಾಭವದ ಜೊತೆಯಲ್ಲಿ ಮಧ್ಯಾಜಿ ಭವದ ವರದಾನಿಗಳಾಗಿದ್ದೀರಾ. ತಮ್ಮ ಸ್ವರ್ಗದ ಸ್ವರೂಪ ಸ್ಮೃತಿಯಲ್ಲಿ ಇರಬೇಕು. ಇದಕ್ಕೆ ಹೇಳಲಾಗುವುದು ಮಧ್ಯಾಜಿ ಭವ. ಯಾರು ತಮ್ಮ ಶ್ರೇಷ್ಠ ಪ್ರಾಪ್ತಿಗಳ ನಶೆಯಲ್ಲಿ ಇರುತ್ತಾರೆ ಅವರೇ ಮಧ್ಯಾಜಿ ಭವದ ಮಂತ್ರ ಸ್ವರೂಪದಲ್ಲಿ ಸ್ಥಿತರಾಗಿರುತ್ತಾರೆ. ಯಾರು ಮಧ್ಯಾಜಿ ಭವ ಆಗಿರುತ್ತಾರೆ ಅವರು ಮನ್ಮನಾಭವ ಆಗಿರುತ್ತಾರೆ. ಇಂತಹ ಮಕ್ಕಳ ಪ್ರತಿ ಸಂಕಲ್ಪ, ಪ್ರತಿ ಮಾತು, ಪ್ರತಿ ಕರ್ಮ ಮಹಾನಾಗುವುದು. ಸ್ಮೃತಿ ಸ್ವರೂಪರಾಗುವುದು ಅಂದರೆ ಅರ್ಥ ಮಹಾನ್ ಆತ್ಮ ಆಗುವುದಾಗಿದೆ. ಸ್ಲೋಗನ್, ಖುಷಿ ನಿಮ್ಮ ವಿಶೇಷ ಖಜಾನೆಯಾಗಿದೆ. ಈ ಖಜಾನೆಯನ್ನು ಎಂದಿಗೂ ಬಿಡಬೇಡಿ. ಓಂ ಶಾಂತಿ.